ಸುರುಕಾದ ಮಾಲಿಂಗೇಶ್ವರ ದೇವರನ್ನ ಆಶೀರ್ವಾದಕ್ಕೆ ತಂದು ಮೂಲ್ ಸೇರ್ನ ಮಾತ ನಮ್ಮ ಬಂಧುಲೆಗ್ಲ ಮೂಲ್ ಸೇರ್ನ ನಿಕ್ಲೆ ಮಾತರೆಲ್ಲ ಎನ್ನ ಸೊಲ್ಮೇಲು. ಇದೇ ಬಾರಿ ಬರ್ಸ ಬರೋದುಂಡು ಎನ್ನ ಲೆಕ್ಕಡೆ ಏನ ಇಂಚಿನ ದಿನಟ್ಟು ಈತ ಜೋರ್ದ ಬರ್ಸನ ತೂತುಜೆ ಇಜ್ಜಿ, ಈತ ಗೌಜಿದ ಒಂಜಿ ಕಾರ್ಯಕ್ರಮ ಎಲ್ಲ ತೂತುಜಿ, ರಡ್ಡೆಲ್ಲ ಒಟ್ಟಿಗೆ ಆವೊಂದುಂಡು. ಪ್ರಕೃತಿಯಿಂದ ಪಂಡ ಅಂಚ ಪ್ರಕೃತಿನ ಸಹಜ ಪಂಡೇರೆ ಕಡೆ ಒವ್ವಂಡಲ ಕಂಟ್ರೋಲ್ ಮನ್ಪರ ಆಪುನಂಡ ಈ ಬರ್ಸನ ಒಂಜಿ ಕಂಟ್ರೋಲ್ ನಮ್ಮ ಮನ್ಪರ ಆಪುಜಿ. ಅಂಚನೆ ಜನಕ್ಲೆನ ಮೋಕೆಲ್ಲ ಕಂಟ್ರೋಲ್ ಮನ್ಪರ ಆಪುಜಿ ಅಂದ ಆತ.
ಖಂಡಿತ.
ಕರೆಕ್ಟಾ? ಅಂಚ ಮೋಕೆ the ಒಂದು ನಿಕ್ಲೆಲ್ಲ ಬೈದರು, ಮೋಕೆ ದೀತ ಎಂಕ್ಲೆಲ್ಲ ಬೈದ. ಇಂದು ದಾದ ಪಂಡ ನಮ್ಮ ಉಲ ಇತ್ತು ನಂಚಿನ ಸಂಬಂಧ ಯಾಂದಲ ಮುಲ್ಪದ ಬಿನ್ನೆದಾಲತ್ ಯಾನ್ ಮುಲ್ಪದಾಯನೆ ಪುತ್ತೂರ್ದಾಯನೆ ಬೊಕ ಸಹಜ ಬೇತೆ ಏರ್ಲತ್ ಸಹಜ ಎನ್ನ ಮೆಗ್ಗಿ ಅಂಚ ಇಂಕ್ ಮಾತ ಮೂಲ ಇತ್ತಿನಕ್ಲು ಪೂರ ಇಂಕ್ಲ ಬಂದುಲೆ. ಇಂಚಿನ ಒಂಜಿ ಪೊರ್ಲು ಕಂಡದ ಕಾರ್ಯಕ್ರಮ ಇನ್ನು ನಡತೊಂದುಂಡು. ನಿಕ್ಲು ಪೂರ ಸೇರ್ದಾರು ಬಾರಿ ಖುಷಿ ದಾದ ಅಂದ್ ಪಂಡ ಈತ್ ಬರ್ಸ ಇತ್ತನಲ್ಲ ನಿಕ್ಲು ಕುಲ್ಲುದು ನಿನ್ನ ತೂಪರಂದು ಪಂಡ ನಿಕ್ಲೆನ ಮೋಕೆನ ನಿಜವಾತಿ ಏನು ಮಾನುವೆ ಒಂಜಿ. ಬೊಕ್ಕ ಪಿಲಿಗೊಬ್ಬು, ಪಿಲಿಗೊಬ್ಬು ಒಂಜಿ ವಿಶೇಷವಾಯಿನ ನಮ್ಮ ನಮ್ಮ ಊರುಡು ನವರಾತ್ರಿ ಸಮಯದ ಪಿಲಿಗೊಬ್ಬು ನಮ್ಮ ಎಲ್ಲಿ ಎಪ್ಪುನ ಗೊತ್ತು ಇನ್ನಂಚಿನ ಪಿಲಿಗೊಬ್ಬು ಇನ್ನು ಈತ್ ಪೊರ್ಲುದ ಪಿಲಿಗೊಬ್ಬು ನಡತೊಂದುಂಡು. ನಮ್ಮ ದುಂಬು ಇಲ್ಲಲ್ ತೂವಂದಿತ್ತ ಇತ್ತ ಮಾತೆಲ್ಲ ಒಟ್ಟಿಗೆ ತೂತು ಈ ಪಿಲಿಗೊಬ್ಬನ್ ತೂಪುನಂಚಿನ ಒಂಜಿ ವಿಶೇಷವಾಯಿನ ಕಾರ್ಯಕ್ರಮ. ಮಸ್ತ್ ಪಿಲಿಕ್ಲು ಮೂಲ ಅಂತಿದ್ದೇರು. ಐತ ಒಟ್ಟಿಗೆ ಒಂಜಿ ಸ್ಪೆಷಲ್ ಎಂಚಿನ ಅಂದ್ ಪಂಡ ಈ ವಿಜಯ್ ಸಾಮ್ರಾಟ್ ಅಂತ ಮೆಕ್ಲಿನ ಒಂಜಿ ಟೀಮ್ ಉಂಡು. ಐಟ್ ಸಹಜನ್ ಟೀಮು ಸಣ್ಣ ನಮಕ್ ದೋಸ್ತಿ ಮಾತೆಲ್ಲ ಮೆಕ್ಲು ಬಜ್ಜಿ ಪಿಲಿಗೊಬ್ಬು ಮಾತ್ರ ಮಂತೊಂದು ಇಜ್ಜೆರಂದು ನಿಕ್ಲು ತೆರಿಯೋಡು. ಸಮಾಜ ಸೇವೆಟ್ಲ ಮೆಕ್ಲು ಸೇರೋಂದೇರು ಅನ್ಪುನ ನಿಜವಾದ ಈತ ಆ ವಿಜಯ್ ಸಾಮ್ರಾಟ್ ಒಂಜಿ ಜೋರಾತ್ ಕೈ ಚಪ್ಪಾಳೆ ತಟ್ಲೆ. ದಯಪಂಡ ಇನಿತ್ತ ನರಮನಿ ಎಂಚ ಪಂಡ ನಮ್ಮ ಇಂಚಿನ ಮಾಂತಿನಲ್ಲ ನಮ್ಮ ಸಮಾಜಕ್ಕೆ ದಾದ ಕೊರ್ತಂದು ಕೇಂಡ ಇಂಚಿನ ಎಡ್ಡೆಡ್ಡೆ ಬೇಲೆ ಜವನೇರು ಸೇರುದು ಮಾನ್ಪುನ ಅಂಚಿನ ಬಾರಿ ಪೊರ್ಲುದ ಬೇಲೆ. ಏನ್ ಅಕ್ಲೆಗ್ ಅಭಿನಂದನೆಲ್ಲ ಪನ್ಪ ಏನ್ ನಾನಾತ್ ಎಡ್ಡೆ ಕೆಲಸ ಮಾನ್ಪ್ಲೇಂದು ಪಂಡೊಂದುಲ್ಲೆ. ಐಡ್ ಬಕ್ಕ ಇನ್ನಿತ್ತ ಸ್ಪೆಷಲ್ ಎಂಚಿನ ಪಂಡ ಯಶ್ ಬಲೆ ಯಶ್ ಯಶ್ ನಮ್ಮ ಕನ್ನಡ ಸಿನಿಮಾಡು ತುಳು ಸಿನಿಮಾಡು ಕಡಕ್ ವಿಲನ್ ಆತ ನಿಕ್ಲು ತೂತಾರೆ. ಅರೆಗಿತ್ತ ಪ್ರಮೋಷನ್ ಆತನ ಮುರಣಿ ಮದ್ಮೇಲೆ ಆತಂಡೆ ಇತ್ತೆ ಹೀರೋ ಆತು ಪ್ರಮೋಷನ್ ಆವಂದಿಲ್ಲೇರು. ಹೀರೋ ಸಿನಿಮಾಡು ಬುಕ್ಕ ಮದ್ಮೇತ ಇಲ್ಲಲ್ಲ ಒಂಜಿ ಹೀರೋ ಆತೇರು. ಇನ್ನು ಯಾರನ್ನ ಸಿನಿಮಾದ ಪೋಸ್ಟರ್ ರಿಲೀಸ್ ಬಂತೆ ಜಂಗಲ್ ಮಂಗಲ್ ಅಂದು ಈರ್ನ ಮಂಗಲ್ ಅವಾರ್ಡ್ ಎಡ್ಡೆ ಅವಾರ್ಡ್ ನಡೆದ ಹಾರೈಕೆ ಬಂದ್ಪೆ. ಡೈರೆಕ್ಟ್ರು ರಿಂಬೇರು ನಮ್ಮ ಊರ್ದಾರೆ. ಸಿ ಈ ಊರದ ಪ್ರತಿಭೆಲು ಪೂರ ಸೇರೊಂದು ಒಂಜಿ ಎಡ್ಡೆ ವಿಚಾರನ ಮನ್ಪೆರ ಪಿದಾಡ್ದೇರು. ಐಕ್ ನಿಕ್ಲೆನ ಆಶೀರ್ವಾದ ಬೋಡು, ಸಹಕಾರ ಬೋಡು. ಬುಕ್ಕ ಈ ಸಿನಿಮಾ ರಿಲೀಸ್ ಅನಗ ದಯಮಾಂತದ ಪೊತ್ತು ತೂಲೆ ನಮ್ಮ ಊರ್ದ ಜವನೇರ್ ನಕ್ಲು ಬುಳೆಯರ್ಂಡ ನಮ್ಮ ಮಾತ ಬುಲೆ ಕನೆ ಎಂದು ಇನಿಕ್ ಓಲು ಪೋಂಡ ತಲೆ ಬಾಲಿವುಡ್ ಪೋಲೆ ವಾ ದೇಶದ ಒವ್ವೇ ತೂಲೆ ಐಟು ನಮ್ಮ ಊರ್ದಕ್ಲು ಒಂಜಿ 10 ಜನ ಬೇಲೆ ಮಂತದೇ ಇಪ್ಪುವೇರು. ದಯಪಂಡ ನಮ್ಮ ಊರ್ದಕ್ಲು ಮೂಲಕ ಮಾತ್ರ ಅತ್ತು ಪಿದಾಯಿ ಊರುಡ್ಲ ಬಾರಿ ಪುದಾರ್ ಮಂತದ್ರಿ. ಇನಿ ನಮ್ಮ ಸಿನಿಮಾ ಇಂಡಸ್ಟ್ರಿ ಇಲ್ಲ, ಸಿನಿಮಾ ಇಂಡಸ್ಟ್ರಿ ಪಂಡ ದುಂಬ ಮಾತ್ರ ಕೆಲವರಿಗೆ ಮಾತ್ರ ಸೀಮಿತ ಆದಿತ್ತು. ನಿತ್ಯ ಅಂಚದಾಲ ಇಜ್ಜಿ ಏರೆಗೆ ಇಂಟ್ರೆಸ್ಟ್ ಉಂಟು ಏರೆಗೆ ಬೋಂಡಲ ಮಾನ್ಪೊಲಿ. ಸಿನಿಮಾದ ಹೀರೋಯಿನ್ ಅದೇ. ಓಕೆ ಹರ್ಷಿತಾ, ಈರ್ಲ ಊರ್ದಾರ? ನೀವು ಊರಿನವರೇನಾ? ಬ್ಯಾಂಗ್ಳೂರ್ನವರು. ಓಕೆ, ನಿಮ್ಗೆ ಒಳ್ಳೇದಾಗಲಿ. ನೋಡಿ ಎಷ್ಟು ಚಿಕ್ಕ ಚೆನ್ನಾಗಿದೆ ಚಿಕ್ಕ ಮಗು. ಸೊ ಏನು ಮಾತಾಡಗಳು ನಿಖಲ್ನ ಇಡೀ ಟೀಮ್ಗೆ ಎಡ್ಡೆ ಅವಾರ್ಡ್. ಭಾರಿ ಖುಷಿ ಅಂడి ಈ ಬಾಲೆ ಅಂತದ್ದು. <laughs> I ಕೊಂಚ ಜೋರಾದ ತಾಟಿ ಬಟ್ಟಲಿ ತುಕ. ವಾವ್, ಇದು ಮುಡಿ ದೇರ್ಪುನ ಅಂದಾಜುಂಡು ತೋಜೋಡು ಮುಡಿ ದೇರ್ಪೋ ಬಾಲೆ. Thank you very much. ಮಾತೆರೆಗ್ಲ ನವರಾತ್ರಿ ಪರ್ಬದ ಶುಭಾಶಯಗಳು. ಈ ಕಾರ್ಯಕ್ರಮ ಪೊರ್ಲುಡೆ ನಾನೆಲ್ಲ ನಡಪಡು. ಸೀಸನ್ 2 ಆತಂಡು, ಸೀಸನ್ 10 ಅವಾರ್ಡ್, 100 ಅವಾರ್ಡ್, 5 ಅವಾರ್ಡ್ ಇಂಚ ಏನು ಆರೈಸ್ಕನೆ. ದೀಪಕಣ್ಣ ಈರ್ಲ ಉಲ್ಲರು ಒಟ್ಟಿಗೆ ಮಾತ ಸೇರಿದು ಈ ಕಾರ್ಯಕ್ರಮ ಪೊರ್ಲು ಬಾತು ಕೊರ್ಕಂತ. Thank you very much, thank you.
ಇನಿಕ್ ಕಾಡದ ಸೊಪ್ಪು ಕೊಂಚ ಡಿಮಾಂಡ್ ಬಾರಿ ಬೈದು. ಒಡೆ ಮುಟ್ಟ ಅಂತ ಬಂದಾಗ ನಮ್ಮ ಬ್ಯಾಂಗ್ಳೂರ್ kudla ಬಂದಾಗ ಅವಲು ಅವಲು ಸೊಪ್ಪುದ ಎಣ್ಣೆ ಮಾರೊಂದುಲ್ಲೇರು. ಬಹುಶಃ ಈ ಪಂಡಿ ಬೊಕ್ಕನೆ ಕಾಡು ಸೊಪ್ಪು ತಿಕ್ಕುಣದು ಪಂಡಿ ಬೊಕ್ಕ ಮಾತ ಕಾಡಿಗೆ ಶುರು ಮಾಡ್ತಿದ್ದೀನಿ. ದೀಪಕ್ ರಾಯ್ ಪಾಡಾಜೆ ಅವರ ಜೋರ್ದ ತಾಟಿ ಬರಡು. ಅಣ್ಣ ಒಂಜಿ ರಡ್ಡು ಪಾತ್ರ ಪಾತ್ರ ನೆನಪಿನ ಮಂತಂದುಲ್ಲೆ.
ಯಾಕಡೆ ಬನ್ನಗನೆ ಪಂಡೇರೆ ಟೈಮ್ ಇಚ್ಚಿ ಒಂತೆ ಒಂತೆ ಟೈಮ್ ಒಂದು ನಿಕ್ಲೆ ಜಾಸ್ತಿ ಬಾತೆರನ ಬತ್ತಿನಗಳು ಬಾತೆರ ಟೈಮ್ ಬಾತೆರೆಲ್ಲ ಬೋಡಿಗೆ ಅವನು ಪಿಲಿತ ಬೀಲ ಮುಲೆ ಉಂಡು ಎಕಡದ ಬೊಕ್ಕ ಹಿಂಗೆ ಹಾಕೊಂದುಂಡು ಬೀಲೋಡು. ನಮ್ಮ ಕಲೆ ನಮ್ಮ ತುಳುನಾಡ ಸಂಸ್ಕೃತಿ ಒರಿಪಾಡು ಒರಿಪಾಡು ಬಂದು ನಮ್ಮ ಓಲ್ ಪೊಂಡೆಲ್ಲ ಬೊಬ್ಬೆ ಪಾಡೊಂದುಲ್ಲ. ನಾವೇನು ನಮ್ಮ ಬೊಬ್ಬೆ ಪಾಡದ ಪನಡೊಂದಿಚ್ಚಿ ಮುಲ್ತ ಜನ ಮುಲ್ತ ಪ್ರೀತಿ ತೂಣ ಗೊತ್ತಾಪುಂಡು. ಒಂದು ಸಂಸ್ಕೃತಿ ಒರಿಯೊಂದೇ ಇಪ್ಪುಂಡು. ದುಂಬುಡದೆ ಬತ್ತಿ ನಾವು ನನ್ನ ದುಂಬುಗಳ ಇಂಚನೆ ಪೋಂದುಪ್ಪುಂಡು ಬಂದಿನ ಭರವಸೆ ನಮಕುಂಡು. ಅಂಚನೆ ಪಿಲಿಗೊಬ್ಬು ನಮ್ಮ ವಿಜಯ ಸಾಮ್ರಾಟಿ ತಂಡಗು ನಮಕು thank you ಪನ್ನೊಂದುಲ್ಲೆ. ನಮ್ಮ ಕೊಂಚ ಇಂಚಿನ ಒಂಜಿ ಜಂಗಲ್ ಮಂಗಲ್ ಒಂಜಿ ಪೋಸ್ಟರ್ ರಿಲೀಸ್ ಮಲ್ಪರೆ ಅವಕಾಶ ಮಲ್ತಿ ಕೊರ್ನೆಕ್. ಈ ಒಂಜಿ ಪಿಲಿಗೊಬ್ಬು ನನಾತು ವರ್ಷ ಇಂಚನೆ ನನಲ ಒಂದು ರಡ್ನೇ ವರ್ಷ ಅಂದು ದ್ವಿತೀಯ ಆತಜಿ ಕರಿ ವರ್ಷ ಹೊಟ್ಲ ಅಂದು ಗ್ರ್ಯಾಂಡೇ ಆತಂಡು. ನನ್ನ ದುಂಬುಗಳ ಇಂಚನೆ ಆ ಒಂದು ಪೋಪುಂಡು ಮನ್ಪಿನ ಭರವಸೆನ ಮಾಡೋಂಡು. ಆ ಮಲ್ಗೇಶ್ವರ ದೇವರನ್ನ ಆಶೀರ್ವಾದ ಮಾತೆಗಳ ಉಪ್ಪಾಡು. ನಮ್ಮ ಯೂಟ್ಯೂಬ್ದ ಪಿಲಿಲ್ಲ ಮೂಲೆ ಉಂಡು. ಅಂಚನೆ ನಮ್ಮ ದುಬೈದ ಪಿಲಿ ನಮ್ಮ ಗಿರೀಶನ್ನೆಲ್ಲ ಒಲ್ಲೇರು ಮುಲ್ತ ಪಿಲಿಕ್ಲು ಎನ್ಕೊಂಡು ದುಬೈಡ್ಲ ನಲಿಪದೇರು. Thank god ನಮ್ಮ ಮುಲ್ತ ಸಂಸ್ಕೃತಿ ನಡೆಮುಟ್ಟ ಕೊನೆಯನೇಕ್ ನಮ್ಮ ಕಂಬಳ ಬೆಂಗಳೂರಿಗೆ ಎತ್ತನ್ನ ನಾ ಡೆಲ್ಲಿಗೆ ಎತ್ತುಂಡು. ಅಂಚನೆ ಈ ಪಿಲಿಲ ಓಡೆ ಓಡೆ ಎತ್ತಾಡು ನಮ್ಮ ಸಂಸ್ಕೃತಿ ಒರಿಯಾಡ ಬಂದು ಏನಂದುಲ್ಲೆ. ಅಂಚನೆ ಈ ಒಂಜಿ ನಮ್ಮ ಫಿಲ್ಮ್ಗಳ ಜಂಗಲ್ ಮಂಗಲ್ ಈ ಒಂಜಿ ಮೂವಿಗ್ಲ ನಿಕ್ಲೆ ಒಂಜಿ ಆಶೀರ್ವಾದ ಪ್ರೀತಿ ಎಪ್ಪಲ ಸದಾ ನಮ್ಮ ತಂಡೋಗ ಉಪ್ಪಡು ಬಂದು ಏನಂದುಲ್ಲೆ. Thank you.
ದಾಬಂಡ ವಿಷಯ ವೇದಿಕೆಗೆ ಸಾರೆಗಾಮಪದ ಒಂಜಿ ಕಂಟೆಸ್ಟೆಂಟ್ ಲೆತ್ತಿ ಬೊಕ್ಕ ಅವಲ ಆರು ಈ ಮಣ್ಣುದಾರೆ ಪುತ್ತೂರ್ದಾರೆ ಅಂದೆ ಪಂಡಿ ಬೊಕ್ಕ ಮೂಲಾರು ಒಂಜಿ ರಡ್ಡು ಪದ ಪನ್ಪುರ ಬರ್ಚೆ ನಿಕುಲ್ ಜೋರು ತಾಟಿ ಬೊಟ್ಟುದಾರೆ ಲೆಪ್ಪೋಡು. ಸಮನ್ವಿ ರಾಯ್ ಜಿ ಕನ್ನಡ ಸಾರೆಗಮಪ್ಪ ಸೀಸನ್ 20ಯಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಇವರು ನಮ್ಮ ಊರಿನವರು, ಪುತ್ತೂರಿನವರು. ನಿಮ್ಮ ಹಾಡನ್ನ ಕೇಳೋದಕ್ಕೆ ಎಲ್ಲರೂ ಕಾಯ್ತಾ ಇದ್ದಾರೆ. Over to you.
Thank you so much. So ಸುರುಕಾದ ಶ್ರೀ ಮಾಲಿಂಗೇಶ್ವರ ದೇವರಿಗೆ ಅಡ್ಡಬೂರೊಂದು ಮೂಲು ಸೇರ್ದಿನಂಚಿನ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲು. ಫಸ್ಟ್ ಆಫ್ ಆಲ್ ಪಿಲಿನಲಿಕೆ ಪಂಡನೆ ತುಳುವೇರೆಗ್ ದಕ್ಷಿಣ ಕನ್ನಡದಕ್ಲೆಗ್ ಅವೊಂಜಿ ಎಮೋಷನ್. ಸೊ ಅಂಚಿನ ಮಲ್ಲ ಒಂಜಿ ಪಿಲಿಗೊಬ್ಬುನು ಮೂಲ್ ನಡಪ ಒಂದುಪ್ಪುನು. ಫಸ್ಟ್ ಆಫ್ ಆಲ್ ನಮ್ಮ ಸಾಜಣ್ಣಗ್ ಬೊಕ್ಕ ಅರ್ನ ಟೀಮ್ಗೊಂಜಿ ಮಲ್ಲ ತಾಟಿ ಬರೋಡಪ್ಪ. ಯಾವಂದು ನಾನೆಲ್ಲ ಸೌಂಡ್ ಬರೋಡು. ಈತ ಜನ ಸೇರ್ದರ್ ನಿಕೊಲು ಈ ಬರ್ಸಡ್ಲ ಈತ ಜನ ಸೇರ್ದಿ ನಾನು ಎಕ್ಸ್ಪೆಕ್ಟ್ ಮಲ್ದಿ ಜನ ಬರ್ಸ ಬನ್ನಾಗ ಒಂಚೂರು ಕಮ್ಮಿ ಜನ ಅದು ಪೇರೇನೆ, ಬಟ್ ಆಂಡ್ಲೆ ಈತ ಜನ ಸೇರ್ದರು. ನಮ್ಮ ಈ ಪಿಲಿಗೊಬ್ಬದ ಸೀಸನ್ 2 ನಾನ ಸೀಸನ್ ಏ ತಾಪುಡೋ ಅಡೆಮುಟ ಪೋವಾಡು. ಆ್ಯಂಡ್ ಇಂಚಿನ ಸ್ಟೇಜಿಗೆ ಏನನ್ ಲೇದಿನೈಕ್ ಸಾಜಣ್ಣ thank you so much and the entire ಟೀಮ್ಗೆ ಕಂಗ್ರ್ಯಾಚುಲೇಟ್ ಮಂತೊಂದು. ಆ್ಯಕ್ಚುಲಿ ಈ ದಿನ ತೂನಾಗ ಎಂಕೊಂಜಿ ರಡ್ಡು ಸಾಲ್ ನೆನಪ ಒಂದುಂಡು. ಯಂ ಪದ್ಯ ಪನ್ಪೆ ನಿಕೊಲ್ ತಾಟಿ ಬೊಟ್ಟೋಡು, ಓಕೆನಾ? ಓಕೆನಾ? ಈತನ ಈತ್ ಜನ ಸೇರ್ದಾರೆ ಎನರ್ಜಿ ಏಜಿ ಓಕೆ ಅತೆ. ಸಂತಸದ ಈ ಶುಭಗಳಿಗೆ ನಂಕಾದ ಕೊರಿಯರಿಗೆ ಉಲ್ಲಾಸದ ಈ ಮೆರವಣಿಗೆ ಊರೊರ್ಮೆ ಕನ ತೆರಿಗೆ ನಮ್ಮ ಊರ ಸಿಂಗಾರ ಆಂಡ ಈ ಭೂಮಿಡೆ ಬಂಗಾರ ಪುಳೆಂಡ ನನಲಾಗ ಪಾಡದ ನಲಿಪುನ ಸಮ ತಾಟೆದ ಬಟ್ಟೆಗೂರದ ಪಿಲಿಕೊಲು ನಲಿಪುನ ಪೊರ್ಲು ತುಯನ ಆಸೆದ ಕನ್ನಡು ಊರುದ ಪೊಣ್ಣು ತೆಲಿಪುನ ಮರ್ಲು ತುಯನ ತಾಸೆದ ಪೆಟ್ಟಗು ಊರುದ ಪಿಲಿಕೊಲು ನಲಿಪುನ ಪೊರ್ಲು ತುಯನ ಆಸೆದ ಕನ್ನಡು ಊರುದ ಪೊಣ್ಣು ನಲಿಪುನ ಪೊರ್ಲು ತುಯನ. Thank you, thank you so much, thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬಾ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.